ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 25ರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶುಭ ದಿನಗಳು ಇತ್ಯಾದಿ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಈ 25ರ ಜನ್ಮ ದಿನಾಂಕ ಯಾರ್ದಿದೆಯೋ ಅವರು 2ನ್ನು ತೆಗೆದುಕೊಂಡಾಗ ಚಂದ್ರನ ಸಂಖ್ಯೆ, 5ನ್ನು ತೆಗೆದುಕೊಂಡಾಗ ಬುಧನ ಸಂಖ್ಯೆ, ಇವೆರಡನ್ನು ಕೂಡಿದಾಗ ಕೇತುವಿನ ಸಂಖ್ಯೆ 7 ಬರ್ತದೆ. ಈ ಜನ್ಮ ದಿನಾಂಕದವರಲ್ಲಿ ಸ್ವಲ್ಪ ವಿಶೇಷವಾದಂಥ ವಿಚಾರಗಳು ಯಾವಾಗಲೂ ಮನಸ್ಸಿನಲ್ಲಿ ಮೂಡ್ತಾ ಇರ್ತವೆ. ಸ್ವಲ್ಪ ಮಾನಸಿಕವಾಗಿ ಒಮ್ಮೊಮ್ಮೆ ಡಿಪ್ರೆಷನ್ಗೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಎಲ್ಲ ಗೊತ್ತಿರುತ್ತೆ, ಯಾರಲ್ಲೂ ತನ್ನ ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ, ಸಂಕಟ ಬಂದಾಗಲೂ ಹೇಳೋದಿಲ್ಲ. ಫ್ರೆಂಡ್ ಸರ್ಕಲ್ಲು ಸಹ ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತ ಹೇಳ್ಬೋದು. ಯಾವುದರ ಮೇಲೂ ಹೆಚ್ಚಿನ ವ್ಯಾಮೋಹವನ್ನು ಇವರು ಇಟ್ಕೊಳ್ಳೋದಿಲ್ಲ. ಇವರಾಯಿತು, ಇವರ ಪ್ರಪಂಚ ಆಯಿತು ನನಗೆ ಇದ್ದು ಬಿಡ್ತಾರೆ. ಇವರ ಜನ್ಮ ದಿನಾಂಕದ ಪ್ರಕಾರ ಇವರಿಗೆ ಶುಭ ವರ್ಷಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ 16ನೇ ವರ್ಷ, 25, 34, 43, 52, 61ನೇ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳಾಗಿ ಇರ್ತವೆ. ಇನ್ನು ಶುಭ ದಿನಾಂಕಗಳನ್ನು ಈ ಜನ್ಮ ದಿನಾಂಕದವರಿಗೆ ನೋಡೋದಾದರೆ 3, 12, 21, 30, 4, 13, 22, 31, 5, 14, 23, 6, 15, 24, 7, 16, 25, 8, 17, 26ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತದೆ. ಇನ್ನು ಇವರೇನಾದರೂ ಪಾರ್ಟ್ನರ್, ಲೈಫ್ ಪಾರ್ಟ್ನರ್ ಬಗ್ಗೆ ಆಯ್ಕೆ ಮಾಡ್ಕೊಂಬೋದಿದ್ರೆ 7, 16, 25ರ ಜನ್ಮ ದಿನಾಂಕ, 4, 13, 22, 31ರ ಜನ್ಮ ದಿನಾಂಕ, 6, 15, 24ರ ಜನ್ಮ ದಿನಾಂಕ, 5, 14, 24ರ 23ರ ಜನ್ಮ ದಿನಾಂಕದವರನ್ನು ಇವರು ಪಾರ್ಟ್ನರ್ಶಿಪ್ಪಾಗಿ ಆಯ್ಕೆ ಮಾಡ್ಕೋಬಹುದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕು ಅಂತಕ್ಕಂಥದ್ದಾಗಿ ನೋಡೋದಾದರೆ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ವಾಯುವ್ಯದ ದಿಕ್ಕುಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಈ ದಿಕ್ಕುಗಳಲ್ಲಿ ಇವರಿಗೆ ಸಂಬಂಧಿಸಿದ ಮನೆ ಕಟ್ಕೊತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ 1, 10, 19, 28ರ ಜನ್ಮ ದಿನಾಂಕ, 2, 11, 20, 29ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ತುಂಬ ಸಂಕಷ್ಟ, ನೋವು, ದುಃಖ ಇತ್ಯಾದಿಗಳ ಸಮಯದಲ್ಲಿ ಗಣಪತಿ ದೇವರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಗಣಪತಿ ದೇವರಿಗೆ ಪೂಜೆ ಮಾಡಿಸ್ತಕ್ಕಂಥದ್ದು, ದುರ್ಗಾದೇವಿಗೆ ಪೂಜೆ ಕೊಡೋದ್ರಿಂದ ಇವರ ನೆಗೆಟಿವಿಟಿ ಕಮ್ಮಿಯಾಗಿ ಶುಭ ಫಲಗಳು ಸಿಗ್ತವೆ. ಇವರು ಸಂಕಷ್ಟ ಸಮಯ ಅಥವಾ ದೀರ್ಘ ಸಮಸ್ಯೆಯಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನು ಸ್ನೇಹಿತರೊಟ್ಟಿಗೆ ಚರ್ಚಿಸಿ ಪರಿಹಾರ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಈ ಜನ್ಮ ದಿನಾಂಕದವರಿಗೆ ಶುಭ ದಿನಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಇವರು ಬುಧವಾರ, ಗುರುವಾರ, ಶುಕ್ರವಾರಗಳಂದು ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಅನುಕೂಲವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಕೆಂಪು ಮತ್ತು ವೈಟ್ ಅಷ್ಟೊಂದು ಶುಭಪ್ರದ ಅಲ್ಲ. ಬೇರೆ ಇತರೆ ಎಲ್ಲ ರೀತಿಯ ಬಣ್ಣಗಳು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗುತ್ತೆ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಏನೇ ಒಂದು ವ್ಯವಹಾರ ವ್ಯಾಪಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಯಾವ ಶುಭ ದಿಕ್ಕುಗಳಿದೆಯೋ ಆ ದಿಕ್ಕುಗಳಿಗೆ ಸಂಬಂಧಿಸಿದ ವ್ಯವಹಾರಗಳನ್ನು ಮಾಡೋದು ಒಳ್ಳೆಯದು. ಸ್ವಲ್ಪ ಇವರ ಆಟಿಟ್ಯೂಡ್ ಆಗಾಗ್ಗೆ ಬೇಗನೆ ಬದಲಾವಣೆ ಆಗ್ತಾ ಇರ್ತದೆ. ತಾನು ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಾವುದು ಕಾನ್ಫಿಡೆನ್ಸ್ ಇರೋದಿಲ್ಲ. ಹಾಗಾಗಿ ಇವರ ವಿಚಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳ್ಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ ಲೈಕನ್ನು ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.